ದೇಶದ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಶಿಕ್ಷಕರಲ್ಲಿದೆ: ಸೋಮಶೇಖರಗೌಡ ಪಾಟೀಲ್. ಯಲಬುರ್ಗಾ ಪಟ್ಟಣದ ಪ್ರವೀಣ್ ಚಿತ್ರ ಮಂದಿರದಲ್ಲಿ ಶನಿವಾರದಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ 137ನೇ ಜನ್ಮದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ನೆರವೇರಿಸಲಾಯಿತು. ಯಲಬುರ್ಗಾ ಮತ್ತು ಕುಕನೂರು ಶಿಕ್ಷಣ ಇಲಾಖೆಯ ಘಟಕದಿಂದ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಹಾಗೂ ತಾಲೂಕು ನಿವೃತ್ತ ಶಿಕ್ಷಕರಿಗೆ ಇಲಾಖೆ ವತಿಯಿಂದ ಸನ್ಮಾನ ನೆರವೇರಿಸಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವ ಮೂಲಕ ಜ್ಯೋತಿ ಉದ್ಘಾಟನೆಯನ್ನು ಸೋಮಶೇಖರಗೌಡ ಪಾಟೀಲ್, ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಕೊಪ್ಪಳ ರವರು ಮಾತನಾಡಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶ್ರೇಷ್ಠ ಶಿಕ್ಷಣ ತಜ್ಞರಾಗಿದ್ದರು. ಅವರ ಜನ್ಮದಿನವನ್ನು ಶಿಕ್ಷಕರ ದಿನವಾಗಿ ಆಚರಿಸುವ ಮೂಲಕ ನಾವು ಎಲ್ಲಾ ಶಿಕ್ಷಕರ ಸೇವೆಯನ್ನು ಮತ್ತು ಅವರ ಕಠಿಣ ಪರಿಶ್ರಮವನ್ನು ಗುರುತಿಸುತ್ತೇವೆ. ಪ್ರತಿಯೊಬ್ಬ ಶಿಕ್ಷಕರು ವಿದ್ಯಾರ್ಥಿಗಳ ಜೀವನದಲ್ಲಿ ಮಾರ್ಗದರ್ಶನ ನೀಡಿ ಸರಿಯಾದ ದಾರಿಯಲ್ಲಿ ನಡೆಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ತುಂಬಿ ನೈತಿಕ ಮೌಲ್ಯಗಳನ್ನು ಕಲಿಸುವ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುತ್ತಾರೆ. ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ. ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳಿಂದ ಸಮಾಜವನ್ನು ಮತ್ತು ದೇಶದ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಶಿಕ್ಷಕರಲ್ಲಿದೆ ಎಂದು ಮಾತನಾಡಿದರು. ನಂತರ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಅಶೋಕ ಗೌಡರ ಮಾತನಾಡಿ, ಶಿಕ್ಷಕರ ದಿನಾಚರಣೆಯು ಕೇವಲ ಒಂದು ದಿನದ ಆಚರಣೆಯಲ್ಲ, ಅದು ನಮ್ಮ ಜೀವನದಲ್ಲಿ ಶಿಕ್ಷಕರ ಮಹತ್ವವನ್ನು ಅರಿಯುವ, ಅವರನ್ನು ಗೌರವಿಸುವ ಮತ್ತು ಸಮಾಜದಲ್ಲಿ ಅವರ ಕೊಡುಗೆಯನ್ನು ಗುರುತಿಸುವ ಒಂದು ದೊಡ್ಡ ಸಂದರ್ಭವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾದ ಎಫ್.ಸಿ. ಚೇಗರಡ್ಡಿ, ರಾಜ್ಯ ಉಪಾಧ್ಯಕ್ಷರು, ಭಾರತ ಜ್ಞಾನ ವಿಜ್ಞಾನ ಸಮಿತಿ ಸಂಘ, ಬೆಂಗಳೂರು ರವರು ಮಾತನಾಡಿ, ಸರ್ಕಾರಿ ಶಾಲೆಗಳ ಬೆಳವಣಿಗೆ ಶಿಕ್ಷಕರ ಕೈಯಲ್ಲಿದೆ. ಸರ್ಕಾರಿ ಶಾಲೆಗಳಲ್ಲಿ ಪ್ರತಿಭಾವಂತ ಶಿಕ್ಷಕರಿದ್ದರೂ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸುತ್ತಿಲ್ಲ. ಸಮಾಜದ ಎಲ್ಲ ವೃತ್ತಿಗಳಿಗಿಂತ ಶಿಕ್ಷಕ ವೃತ್ತಿ ಮಹತ್ವದ್ದಾಗಿದ್ದು ಶಿಕ್ಷಕರು ಜವಾಬ್ದಾರಿಯಿಂದ ಸೇವೆ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಜಿಟಿ ದಾನಿ, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ, ವೀರಭದ್ರಪ್ಪ ಅಂಗಡಿ, ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಬಸವರಾಜ್ ಮೇಟಿ, ಸುಧೀರ್ ಕೊರ್ಲಹಳ್ಳಿ, ಹಂಪಯ್ಯ ಹಿರೇಮಠ, ಅಂದಯ್ಯ ಕಳ್ಳಿಮಠ, ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಶಿವಪ್ಪ ಉಪ್ಪಾರ್, ಗೂಡುಸಾಬ ಮಕಂದಾರ್, ಪೀರ್ ಸಾಬ್ ದಪೇದಾರ, ಸಿದ್ದಲಿಂಗಪ್ಪ ಶ್ಯಾಗೋಟಿ, ಉಮೇಶ್ ಕಂಬಳಿ, ಬಸವರಾಜ್ ಮಾಸ್ತಿ, ಜಗದೀಶ ಬಳಿಗಾರ, ಎಸ್.ವಿ. ಧರಣ, ಮಂಜುನಾಥಯ್ಯ ತೆಗ್ಗಿನಮಠ, ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘ ಸರ್ವ ಪದಾಧಿಕಾರಿಗಳು, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲಾ ಶಿಕ್ಷಕರ ಸಂಘದ ಸರ್ವ ಪದಾಧಿಕಾರಿಗಳು, ತಾಲೂಕಿನ ಸಮಸ್ತ ಶಿಕ್ಷಕ ಶಿಕ್ಷಕಿಯರು, ಶಿಕ್ಷಣ ಇಲಾಖೆಯ ನೌಕರ ವೃಂದ ಹಾಗೂ ಯಲಬುರ್ಗಾ ಹಾಗೂ ಕುಕನೂರು ಶಿಕ್ಷಕರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರ.
ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರಿಗೆ ಉತ್ತಮವಾಗಿರ್ತಕ್ಕಂಥ ಯೋಜನೆಗಳನ್ನು ತಲುಪಿಸ್ಬೋದು. ಆದರೆ ಜೀವನವನ್ನು ಕಟ್ಟಿಕೊಡ್ಬೇಕಾಗಿತ್ತಂತಂದರೆ ಆ ವೃತ್ತಿಗೆ ಶಿಕ್ಷಣ ಅನ್ನೋದಿದ್ರೆ ಮಾತ್ರ ಅದು ಸಾಧ್ಯ ಅಂತಂದನ್ನೋದು ನಮ್ಮೆಲ್ಲ ಹಿರಿಯರಿಂದ ಬಂದಿರತಕ್ಕಂಥ ಅನುಭವ ವೇದ್ಯವಾಗಿರ್ತಕ್ಕಂಥ ಮಾತು. ಆದ್ದರಿಂದ ಶಿಕ್ಷಕ ವೃತ್ತಿ ಈ ಕಾರಣಕ್ಕಾಗಿ ಎಲ್ಲ ವೃತ್ತಿಗಿಂತ ವಿಶೇಷವಾಗಿರ್ತಕ್ಕಂಥ ಸ್ಥಾನದಲ್ಲಿ ಸಮಾಜ ಮೊದಲಿಂದಲೂ ನಮ್ಮನ್ನು ಗುರುತಿಸ್ಕೊಂಡು ಬಂದಿರತಕ್ಕಂಥದ್ದು ಅಂತ. ಭಾರತದ ಇತಿಹಾಸವನ್ನು ನೋಡಿದ್ವಿ ಅಂತಂತಂದ್ರೆ ಭಾರತಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಗುರು ಪರಂಪರೆ ಹೊಂದಿರತಕ್ಕಂಥ ಇತಿಹಾಸ ನಮ್ಮ ದೇಶಕ್ಕೆ ಇದ್ದಿರ್ತಕ್ಕಂಥದ್ದು. ಸುಮಾರು ಸಾವಿರಾರು ವರ್ಷಗಳ ಹಿಂದೆನೆ ನಾವೆಲ್ಲರೂ ನಮ್ಮ ದೇಶದ ಪೂರ್ವಜರ ಇತಿಹಾಸವನ್ನು ಅಧ್ಯಯನ ಮಾಡಿದ್ವಿ ಅಂತಂತಂದ್ರೆ ಗುರುಕುಲ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡೋದ್ರ ಮೂಲಕ ಆವತ್ತಿನಿಂದಲೂ ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ, ಒಳ್ಳೆಯ ಸುಸಂಸ್ಕೃತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸೊಸೈಟಿಗೆ ನೀಡಲಿಕ್ಕೆ ಗುರುಗಳು ಯಾವತ್ತಿಗೂ ಶ್ರಮಿಸ್ತಾ ಬಂದಿರತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ಕೊಂತ.
ಅದರ ಜೊತೆ ಜೊತೆಲೇನೆ ಅಖಂಡ ಯಲಬುರ್ಗಾ ಮತ್ತು ಮುದ್ನೂರು ತಾಲೂಕು ಎರಡೂ ಕೂಡ ಉತ್ತಮವಾದಂತಹ ಶಿಕ್ಷಣವನ್ನು ಮಕ್ಕಳಿಗೆ ನೀಡ್ತಾರೆ. ಸುಮಾರು 40,000 ಶಿಕ್ಷಕರು ಕಳೆದ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ರೆ 20,000ದಷ್ಟು ವಿದ್ಯಾರ್ಥಿಗಳು ಏಡೆಡ್ ಮತ್ತು ಅನ್ಏಡೆಡ್ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಅವರೆಲ್ಲರ ಬಾಳನ್ನ ಬೆಳಕಾಗಿಸುವಂತ ಒಂದು ಹೊಣೆಗಾರಿಕೆ ನಮ್ಮ ಶಿಕ್ಷಕರ ಮೇಲೆ ಇದೆ. ಅಂತ ಒಂದು ಶಿಕ್ಷಕ ವೃತ್ತಿ ಅತ್ಯಂತ ಪಾವಿತ್ರ್ಯತೆಯಿಂದ ಕೂಡಿರುವಂತಹ ವೃತ್ತಿ. ಯಾವುದೇ ಕಾರಣಕ್ಕೂ ನಾವು ಬೇರೆ ಇಲಾಖೆಗಳಿಗೆ ಹೋಲಿಕೆ ಮಾಡಿದಾಗ ಶಿಕ್ಷಕ ವೃತ್ತಿ ಅನ್ನೋಂಥದ್ದು ಎಲ್ಲ ಇಲಾಖೆಗಳಿಗೆ ಮಾತೃ ಇಲಾಖೆ ಅಂತ ಹೇಳ್ಬೋದು. ಮಾತೃ ಅಂತ ಒಂದು ಇಲಾಖೆ ಸಿಬ್ಬಂದಿಯನ್ನ ನಾವು ಹೊಂದಿದ್ದೀವಿ. ಯಾಕಂದ್ರೆ ಎಲ್ಲ ಇಲಾಖೆಗಳಿಗೆ ಶಿಕ್ಷಣ.
ಸಮ್ಮೇಳನದೊಳಗೆ ಮಾತಾಡುವಾಗಲೂ ಈ ಮಾತು ಮಾತಾಡಿದ್ರು. ಅವ್ರು ಹೇಳ್ತಿರೋದು ಸತ್ಯ, ವಾಸ್ತವ. ಈಗ ನಾವಿಲ್ಲಿ ಮಾಸ್ತರ್ ಅದೀವಿ, ನಮ್ಮೆಲ್ಲರಿಗೂ ಗೊತ್ತೈತಿ ನಮ್ಮ ಶಾಲೆಯೊಳಗಡೆ ಮಕ್ಕಳ ಸಂಖ್ಯೆ ಕಳೆದ 10 ವರ್ಷದಿಂದ ಎಷ್ಟು ಕಡಿಮೆ ಆಗೈತೆ ಅಂತ ಗೊತ್ತೈತಿ. ನಮ್ಮ ಮಾಡಲ್ ಪ್ರೈಮರಿ ಸ್ಕೂಲ್ಗಳು, ಸೆಂಟ್ರಲ್ ಪ್ರೈಮರಿ ಸ್ಕೂಲ್ಗಳು ಎಲ್ಲ ಹೋಗಿ 50, 60, 100 ಒಳಗೆ ಬರಾಕತ್ತದ. ಅದೇ ಮಟ್ಟದೊಳಗೆ ಪ್ರೈವೇಟ್ ಸ್ಕೂಲಿನ ಮಕ್ಕಳ ಸಂಖ್ಯೆ ಜಾಸ್ತಿ ಆಗತ್ತದ. ನಮ್ಮ ಕಡೆ ಶಿಕ್ಷಕರ ಸಂಖ್ಯೆನೂ ಕಡಿಮೆ, ಮಕ್ಕಳ ಸಂಖ್ಯೆನೂ ಕಡಿಮೆ ಆಗತ್ತೆ. ಇದು ಏಡೆಡ್ ಸ್ಕೂಲ್ಗಳದು ಇದಕ್ಕಿಂತ ಹೊರತಾದಂಥ ಸ್ಥಿತಿ ಅಲ್ಲ. ಒಂದು ಕಡೆ ಸಂಖ್ಯೆ ಕುಸಿಯುವ ಜೊತೆಗೇನೆ ಆ ಮಕ್ಕಳ ಕಲಿಯುವುದರ ಸ್ಥಾನ ಎಲ್ಲಿದೆ? ಅಸರ್ ರಿಪೋರ್ಟ್ ಏನು ಹೇಳ್ತದೆ? ಮಕ್ಕಳಿಗೆ ಸರಿಯಾಗಿ ಓದೋಕ್ಕೂ ಬರೆಯೋಕ್ಕೂ ಲೆಕ್ಕ ಕೂಡ ಮಾಡೋಕ್ಕೆ ಬರ್ತದೆ.